ಇಂಥ ಅನುಭವಗಳನ್ನು ಪುಸ್ತಕದ ಮೂಲಕ ಪಡೆಯಿರಿ ಅಂತ ಹೇಳುತ್ತಾ, ಅದೇ ರೀತಿಯಾಗಿ ಮುಂದಿನ ವಿದ್ಯಾರ್ಥಿ ಸುನಿಲ್ ರಾಯಪ್ಪನಗೌಡರು, ಆ ವಿದ್ಯಾರ್ಥಿ ಸಹ ತಾನು ಓದಿದ ಪುಸ್ತಕದ ಕುರಿತು ಈ ವೇದಿಕೆಯ ಮೂಲಕ ತನ್ನ ಅಭಿಪ್ರಾಯಗಳನ್ನು ಹಂಚಿಕೊಳ್ಳಲು ಅವಕಾಶವನ್ನು ನೀಡುತ್ತೇನೆ.
ನಾನು ಡಾಕ್ಟರ್ ಸಿದ್ದಲಿಂಗಯ್ಯನವರು ಅವರ ಜನಗಳ, ದಲಿತರ ಜನಗಳ ಬಗ್ಗೆ ಮಾತನಾಡಿರುವ ಬಗ್ಗೆ ನಾನು ಮಾತನಾಡಲು ಬಂದಿದ್ದೇನೆ. ನನ್ನ ಜನಗಳ ಬಗ್ಗೆ ಮಾತನಾಡಲು ಬಂದಿದ್ದೇನೆ. ಅಂದ್ರೆ ಅವರು ದಲಿತರಿಗೆ ಯಾವ ರೀತಿ ಶೋಷಣೆ ಆಗಿತ್ತಿತ್ತೋ ಆಗಿನ ಜನಗಳು ದಲಿತರು, ಅವರು ಸಿದ್ದಲಿಂಗಯ್ಯನವರಿಗೆ ಆದ ದಲಿತರಿಂದ ಶೋಷಣೆ, ಒಲೆ ಮಾದಿಗರ ಆಡು ಒದಿರ್ಲ ತುಳಿರ್ಲ ಆ ನನ್ನ ಮಕ್ಕಳಿಗೆ ಹರಿಜನರಿಗೆ ಅಂತೇಳಿ ಏರಿಯಕ್ಕೊಂದು ಗುಡಿ ಕಟ್ಟಿಕೊಂಡಿದ್ದಾರೆ, ಏರಿಯಕ್ಕೊಂದು ಇದು ಮಾಡಿದ್ದಾರೆ ಅಂತ ಹೇಳಿದಾಗ ಅಲ್ಲಿ ಅನುಭವಗಳು ಇಲ್ಲೇ ಗುಡಿ ದೇವಸ್ಥಾನಗಳಲ್ಲಿ ಬಿಡುವುದಿಲ್ಲ ಜನ. ಮತ್ತೆ ಜನಪ್ರತಿನಿಧಿಗಳು ಓಟಿಗಾಗಿ ನಮ್ಮನ್ನು ತಲೆ ಬಗ್ಗಿಸ್ಕೊಂಡು ಒಂದು ಏರಿಯಾದಲ್ಲಿ ಹೋಗ್ಬೇಕಾದ್ರೆ ತಲೆ ಬಗ್ಗಿಸ್ಕೊಂಡು ಹೋಗಬೇಕು. ಆದ್ರೆ ಇಂಥ ಜನಗಳಲ್ಲಿ ನಾವು ಯಾವ ರೀತಿ ಶೋಷಣೆಗಾಗಿ ಒಳಗಾಗಿದ್ದೀರಿ ಅಂತೇಳಿ ಅವರು ಬಹಳ ನನ್ನ ಜನಗಳಲ್ಲಿ ಪುಸ್ತಕದಲ್ಲಿ ಬರೆದಿದ್ದಾರೆ. ಆ ನೋವು ನೋಡಿದರೆ ದಲಿತರಿಗೆ ಎಷ್ಟು ಶೋಷಣೆ ಆಗುತ್ತಿತ್ತಪ್ಪ ಆಗಿನ ದಿನಮಾನಗಳಲ್ಲಿ ಅನ್ನತಕ್ಕಂಥದ್ದು ನಾವಲ್ಲಿ ನೋಡ್ಬೋದು. ಮತ್ತೆ ಇನ್ನೊಂದು ಏನಪ್ಪಾ ಅಂದ್ರೆ, ಎಲ್ಲಿಯಾದ್ರೂ ಹೊಂಟಿದ್ರೆ ಹರಿಜನರು ತಲೆ ಬಗ್ಗಿಸಿಕೊಂಡು ಹೋಗಬೇಕು ಆಗಿನ ಸ್ಥಿತಿಗತಿಯಲ್ಲಿ. ಆಗಿನ ಸ್ಥಿತಿಗತಿಯಲ್ಲಿ ತಲೆ ಬಗ್ಗಿಸಿಕೊಂಡು ಹೋಗಬೇಕಾಗಿತ್ತು. ಮತ್ತು ಜನಪ್ರತಿನಿಧಿಗಳು ಏನಂತ ಆಶ್ವಾಸನೆ ಕೊಡ್ತಿದ್ರು ಅಂದ್ರೆ, ಚುನಾವಣೆಯಲ್ಲಿ ನಾವು ನಿಮಗೆ ಶಾಲೆ ಕಟ್ಟಿಸ್ತೇವೆ, ಅದು ಮಾಡುತ್ತೇವೆ ಅಂತೇಳಿ ಆಶ್ವಾಸನೆ ಕೊಡ್ತಿದ್ರು. ಆಗ ಅದು ಅಲ್ಲಿ ಅದರಂತ ಅಲ್ಲಿ ಶಿಕ್ಷಣ ಕೊಡಿಸ್ತೀವಿ ಅಂತೇಳಿ ಒಲೆ ಮಾದಿಗರ. ಆದ್ರೆ ಹರಿಜನ ಕೆರೆಯಲ್ಲಿ ನೋಡಿದ್ರೆ ಅವರ ಒಂದು ಏರಿಯಾದಲ್ಲಿ ಹೊಲಸು ತುಂಬಿರುತ್ತದೆ, ಅನೇಕ ಒಂದು ಇದರಲ್ಲಿ ಇರುತ್ತದೆ. ಅಂದ್ರೆ ಶಾಲೆಯಲ್ಲಿ ಕೂಡ ಹೋಗುವಂತೆ ಒಂದು ಇದಿರುವುದಿಲ್ಲ ಅಂತ ಹರಿಜನ ಕೆರೆಯ ಕುರಿತು ನಾನು ಒಂದು ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್.
ಸಿದ್ದಲಿಂಗಯ್ಯ ಅವರ ಕುರಿತು, ಅವರು ಬರೆದ ಕವನಗಳ ಕುರಿತು ತನ್ನ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಿದಂಥ ವಿದ್ಯಾರ್ಥಿ ಸುನೀಲ್ಗೆ ಧನ್ಯವಾದಗಳು. ಅದೇ.